ರಾಯ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡೆ ಕೈತಿದ್ದ.
ಹೌದು.
ನಾಲ್ಕು ಮಂದಿ ಮಕ್ಕಳು ಮಾಳಿಂಗರಾಯಗ, ರೆಬ್ಬರಾಯ, ಬೀರ್ಮುತ್ಯ, ಕನ್ನಮುತ್ಯ, ಸಣ್ಣ ಮಗ ಸೋಮರಾಯ.
ಸೋಮಣ್ಣ ಮುತ್ಯ.
ಹಿಂಗ ನಾಲ್ಕು ಮಂದಿ ಮಕ್ಕಳು.
ಹೌದು.
ಸಾಕಿದ ಮಗ ಒಬ್ಬ ಜಗ್ಗಿನ ಬುಳ್ಳಪ್ಪ ದೇವರ.
ಹೌದಪ್ಪ, ಹೌದು.
ಬೀಜಾಳಗುಂತಿ ಬೈಲಾಗ ಭಾಗ್ಯದ ಹಿಂಡೆಲ್ಲ ಹರಿದಾಡಿ ಮೈಯುವಂತ ಸಂದರ್ಭದಲ್ಲಿ ಮಾಯಿಕೋರ ಮಾಳಪ್ಪ.
ಹೌದು.
ನಾಲ್ಕು ಮಂದಿ ಮಕ್ಕಳನ್ನು ತನ್ನ ಹಂತ ಕರ್ಕೊಂಡು ಕೇಳ್ತಾನೆಪ್ಪ, ಮುಂದಿನ ಹೊಲಮ ಆಗು ಹೋಗುಗಳ ಸುದ್ದಿ ಯಾರೇ ಹೇಳ್ತೀರೇನೋ, ಸಿದ್ಧ ರೊಟ್ಟಿಲೆ ಹುಟ್ಟಿರಿ.
ಯಾರೇ ಹೇಳೋರದ್ರಿ ಏನು ಅಂತ ಕೇಳಿದಾಗ ಏನ್
ಸಿದ್ಧ ರೊಟ್ಟಿಲೆ ಹುಟ್ಟಿರಿ, ಮುಂದಿನ ಸಿದ್ಧಾಟಿಗೆ ಯಾರ್ಯಾರ ಗೊತ್ತಾಗ್ತದನ್ನ ಹೇಳ್ತೀರೇನೋ ಅಂತ ಕೇಳಿದಾಗ ಎಲ್ಲಾರು ಮಾರಿ ತೆಳಗ ಮಾಡಿ ನಿಂತ್ರು. ಅವಾಗ ಸಣ್ಣ ಮಗ ಸ್ವಾಮರಾಯ ತಂದಿ ತೊಡಿ ಮೇಲೆ ಕುಂತ ಹೇಳ್ತಾನೆಪ್ಪ.
ಏನ್ ಹೇಳ್ತಾನ್ರಿಪ್ಪ?
ನಾನು ಮುಂದಿನ ಪವಾಡ, ಮುಂದಿನ ಹೊಲಮ, ಮುಂದಿನ ಸಿದ್ಧಾಟಿಗೆ ಹೇಳ್ತಕ್ಕರಿ, ಈಗ ಹೇಳಂಗಿಲ್ಲ.
ಯಾವಾಗ ಹೇಳವ್ರಿಪ್ಪ?
ಯಾವಾಗ ಹೇಳ್ತೆತ್ತ ಮಾಳಿಂಗರಾಯ್ ಕೇಳಿದಾಗ, ಕುರಿಗಳು ಮೇಯ್ಕೊತ್ ಒಂದು ಲಂಬ್ರ ಬೈಲು ಭೂಮಿಯಾಗ ಅಡ್ಡ ಬಿದ್ದ ಕುರಿ, ಹೋದ ಕುರಿ ಹೊಳಿಸಿ ಬಂದು ಹೇಳ್ತೀನಂದ.
ಹೊಳ್ಳಿಸಿ ಬಂದು ಹೇಳ್ತೀನಿ ನಾನು.
ಹೇಳ್ತೀನಂದ. ಅವಾಗ ಮಾಳಿಂಗರಾಯ, ಭಲೆ ಮಗ, ಹೋದ ಕುರಿ ಹೊಳಿಸಿ ಬಂದು ಹೇಳಪ್ಪ ಅಂತೇಳಿ ತಂದಿ ಮಗನ ತಲೆ ಮೇಲೆ ಹಸ್ತಿಟ್ಟ. ಬಂದ ಮಗ ಸೋಮರಾಯ್ ಕುರಿ ತಿರುಲಕ.
ಹೌದು.
ಕುರಿಗಳ ಹೊಳಿಸಿ ಹಾಕಿ ನಿಂತ. ಮುಂದಿನ ಹೊಲಮ ನೋಡ್ತಾನ, ಮುಂದಿನ ಸುದ್ದಿ ಕಾಣಲಿಲ್ಲ, ಮುಂದಿನ ಪವಾಡ ಗೊತ್ತಾಗ್ಲಿಲ್ಲ, ತಂದಿಗೆ ಹೋಗಿ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ.
ಮುಂದಿಂದ ಏನೋ ಅವನಿಗೆ ಕಾಣಲಿಲ್ಲ.
ಕಾಣಲಿಲ್ಲ.
ಹೌದು.
ಅವಾಗ ತಂದಿ ಮಾತಿಗೆ ಭ್ರಷ್ಟ ಹಾಕಿನನ್ನುವಂತ ಒಂದು ಉದ್ದೇಶದಿಂದ ಆ ಭೂಮಿಯಾಗಿರ್ತಕ್ಕಂತ ಗುಂಡುಗಲ್ಲಿಗೆ ಸಣ್ಣ ಮಗ ಸೋಮರಾಯ್ ಹೈಲಕತ್ತ, ಬೈಲು ಭೂಮಿಯಾಗ ಗುಂಡುಗಲ್ಲು ನೋಡಿ ಹೈಲಕತ್ತ.
ಹೌದಪ್ಪ, ಅವಾಗ ಏನಾಯ್ತ್ರಿಪ್ಪ?
ಅವಾಗ ಕ್ವಾಣೂರು ಮಠದೊಳಗೆ ನನ್ನಪ್ಪ ಅಲ್ಲದ ದೇವ್ರು, ಸಾಮಗತ್ತಕ ದೇವ್ರು, ಜೂಕುಮುನಿ ದೇವ್ರು, ಗಾರುಡುಗಿತ್ಯ ದೇವ್ರು, ಗಾಂಜಿ ಕ್ವಾರ ದೇವ್ರು, ಯುದ್ಧ ಕ್ವಾರ ದೇವ್ರು, ಬುದ್ಧಿ ಕ್ವಾರ ದೇವ್ರು, ನನ್ನಪ್ಪ ಖರೆ ಸಿದ್ಧ ಕಣ್ಣು ತೆರೆದು ನೋಡ್ದ.
ಹೌದು.
ಬೀಜಗುಂತಿ ಬೈಲಾಗ ಮಗು ಗುಂಡುಗಲ್ಲಿಗೆ ಹೈಲಕತ್ತದ. ಅವಾಗ ಕ್ವಾಣೂರು ಕರಿಸಿದ್ದ ಆಗಿಂದಾಗ ತೇಜಿ ಏರಿ ಬೈಜಳಗುಂತಿ ಬೈಲಿಗೆ ಬಂದ.
ಬಂದೇನಂತಾನ್ರಿಪ್ಪ?
ಗುಂಡಗಲ್ಲಿಗೆ ಹಾಯ್ತಕ್ಕಂತ ಮಗನು ಎರಡು ರಟ್ಟಿ ಹಿಡಿದು ತಲಿ ಮ್ಯಾಲ ಒರದ ಹಸ್ತಿಟ್ಟ ಕ್ವಾಣೂರು ಕರಿಸಿದ್ದ.
ಹೌದಪ್ಪ, ಹೌದು.
ಯಾವಾಗ ಗುರುವಿನ ಹಸ್ತ ಕ್ವಾಣೂರು ಕರಿಸಿದ್ನ ಹಸ್ತ ಸ್ವಾಮರಾಯನ ತಲೆ ಮೇಲೆ ಕೂತು, ಅವಾಗ ಕನ್ನಡಾಗ ನಮ್ಮ ಮುಖ ನಮಗ್ ಹೆಂಗ್ ಕಾಣತೈತಿಲ್ಲ,
ಹಂಗ ಕ್ಲಿಯರ್ ಆಗಿ ಒಟ್ಟು ಕಾಣ್ಲಕತ್ತ.
ಹಂಗ ಮುಂದಿನ ಸಿದ್ದಟ್ಟಿಗೆ ಮುಂದಿನ ಹೊಲ ಮೆಲ್ಲ ಸೋಮರಾಯಿ ಕಾಣ್ಲಕತ್ತು.
ಹೌದೌದು, ಮುಂದಿನ ವಿಚಾರ ಎಲ್ಲ ಕಾಣಕತ್ತು.
ಇಲ್ಲಿ ಒಂದು ಮಾತ ಹೇಳಿದ್ರು ನಮ್ಮ ಲಮಾಣಟ್ಟಿ ಕಲಾ ಸಂಘದವರು, ನಮ್ಮ ಮಹಾರಾಜರು.
ಏನ್ ಹೇಳ್ಯಾರಪ್ಪ ಮಹಾರಾಜರು?
ಅದರೊಳಗ ನಮ್ಮ ಸಾಹಿತ್ಯದ ಸಾರಥಿಯಾಗಿರ್ತಕ್ಕಂಥ ನಮ್ಮ ಅಂಶಿದ್ದ ಕೌಲೆ ಸರ್ ಅವರೊಂದು ಮಾತು ಹೇಳಿದ್ರು.
ಜಿಗಜಾಣಿಗಿ.
ಅವ್ರಂದ್ರು.
ಹೌದು.
ಏನದು?
ಏನ್ರಿಪ್ಪ?
ಮಾಯಾ ರೈತ, ಮಾಯಾ ಸಹಿತ.
ಹೌದು.
ಎರಡು ವಿಷಯದಲ್ಲಿ ಇದು ವಿಷಯ ಮಾಯಾ ಸಹಿತ ಅಂದ್ರೇನು, ಮಾಯಾ ರಹಿತ ಅಂದ್ರೇನು, ಇದನ್ನ ತಿಳ್ಕೊಬೇಕಾದ್ರೆ ಬಹಳ
ಬಿಡಿಸಿ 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 ಹೇಳಿರ್ತಾರ ಅವರು.
ಬಿಡಿಸಿ ಹೇಳಿದ್ರ ಅರ್ಥ ಆಕ್ಕದಂದ್ರು ಒಂದು ಮಾತು ಹೇಳಿದ್ರು ಅವ್ರು ನಮ್ಮ ಕೌಲಿ ಅಂಶದ್ ಸರ್ ಅವರು.
ಏನ್ ಹೇಳ್ಯಾರಪ್ಪ?
ಮಾಯಾ ರಹಿತ ಅಂದ್ರ ಅದ್ರ ಭ್ರಮ ಅಂತ ಹೇಳಿದ್ರು ಅವರು. ನೀವು ನೋಡ್ರಿ ಅಂದ್ರ ಅವರು.
ಬ್ರಹ್ಮ ಭ್ರಾಂತಿ.
ಭ್ರಮ ಅಂದ್ರು.
ಹೌದು.
ನಾವೊಂದು ಮಾತು ಕೇಳ್ತಾ ಅವ್ರಿಗೆ ಒಂದು ಉದಾಹರಣೆನೇ ಹೇಳಿದ್ರು ಅವ್ರು. ಒಂದು ಹೆಣ್ಮಕ್ಳ ಬಗ್ಗೆ ಮಗಳು ಸತ್ತಿದ್ದು ಒಂದು ವಿಷಯ ಹೇಳಿದ್ರು.
ಹೌದಪ್ಪ.
ಖರೆ ನಾವೊಂದು ವಿಷಯ ಕೇಳ್ತಾ ಅವ್ರಿಗೆ.
ಏನ್ ಕೇಳ್ತೀರಿ ಕೇಳ್ರಲ್ಲ.
ಮಾಯಾ ಸಹಿತ ಅಂದ್ರದ ಭ್ರಮ ಅಂದ್ರಲ್ಲ, ಭ್ರಮ ಹೆಂಗಿರ್ತದ ಮತ್ತು ಮಾಯಾ ಅನ್ನೋದು ಹೆಂಗಿರ್ತದ?
ಹೌದು.
ವಿಷಯ ನೀವು ಯಾನ್ ಹೇಳ್ತೀರಿ ಕೇಳ. ನೀವು ಮೂರು ಮಂದಿ ಕೂಡ ಸುತ್ತ ಹಾಕಿ ಏನ್ ಹೇಳ್ತೀರಿ? ಈಗೊಮ್ಮೆ ಹೇಳಿದಲ್ಲ ನಾವು ಮೊನ್ನೆ ಸಂಜವಾಡದಾಗ ಕೂಡ್ದಾಗ ಲಮಾಣೆಟ್ಟವ್ರ ಗಿರಿನ ಜರ ದಮ್ ಬೀಸ್ಲಕತ್ತದ. ಮೊದಲಿನ ಹೌದ ಮ್ಯಾಲೆ ಜರ ನಿಮ್ಗೆಲ್ಲ ಮಂದಿ ಬುಟ್ಟಿ ತಗೊಂಡ್ ಬುಟ್ಟಿ ತಗೊಂಡ್ ನಿಮ್ ಗಿರಣಿ ಬರ್ಲಾಕತ್ತಾರ. ಕರೆ ನೀವು ಮಂದಿ ಮುಂದಿದ್ದಾಗ ಒಂದು ಸಣ್ಣ ಬೀಸಿ ಹಿಂದ್ರಾಡ್ ಮಾತು ದಮ್ಮನ್ನು ಚೊಡಿ ಬ್ಯಾಡ್ರಿ ತಿಳಿದ ನಿಮ್ಗೆ.
ಹೌದೌದೌದು.
ನೀವು ಯಾನು ಮಾತಾಡ್ತೀರಿ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ, ಏನು ನಮಗೆ ಹುಚ್ಚ ಹಿಡಿಸ್ಬೇಕಂತ ಮಾಡ್ತಿರೋ ನನಗೆ ಗೊತ್ತಾಗಂಗಿಲ್ಲ ಐತಿ.
ಹೌದೌದಪ್ಪ.
ಭ್ರಮ ಅಂದ್ರೆ ಅದು ಕಾಯಂ ಇರುವಂತ ವಸ್ತು. ಅದು ಭ್ರಮ ಆಗಿಂದಾಗ ಬಂದು ಆಗಿಂದಾಗ ಹೋಗಂಗಿಲ್ರಿ ಗುರುಜಿ ಅವ್ರ.
ಹೌದ್ ತಿಳ್ಕೋರಿ.
ಭ್ರಮ ಅಂದ್ರೇನು? ಚಿಂತಿ.
ಹೌದು.
ಭ್ರಮ ಅಂದ್ರೆ ಏನಂತಾರ ಅದಕ್ಕ? ವ್ಯಾಮ.
ಹೌದು.
ಗೊತ್ತಾಗಲ್ಲ. ಭ್ರಮ ಅದು ಒಮ್ಮೆ ಆಯ್ತ ತಿಳ್ಕೊ, ಮನುಷ್ಯನ ತಲಿ ಬಿಡುಗಡೆ ಸೊಕ್ಕದ. ಮಾಯಾ ಅಂದ್ರ ಹಂಗಲ್ಲ.
ಅದು ಹೆಂಗ್ರಿಪ್ಪ?
ಮಾಯಾ ಕ್ಷಣಿಕ್ ಕ್ಷಣಿಕ್ ತೋರಿ ಮರಿ ಹಾಕದದ ಮಾಯಾ.
ಹೌದು ಹೌದು.
ನೀವು ಹೇಳಿದ್ರಿ ಒಂದು ಮಾತ, ಕಣ್ಣಿಗೆ ಕಾಣುವುದೆಲ್ಲ ಇದು ಮಾಯಾದ, ಇದು ಭ್ರಮಾದ. ಇಲ್ಲಿ ವಿಷಯ ಏನ್ ನಡ್ದದ? ವಿಷಯ ಏನ್ ನಡ್ದದ? ನೀವು ಉದಾಹರಣೆ ಏನ್ ಕೊಟ್ರಿ? ಅಕ್ಕ ಮಹಾದೇವಿ ಉದಾಹರಣೆ ಕೊಟ್ರಿ ಒಂದು ಮಾತ.
ಹೌದು.
ಅಕ್ಕ ಮಹಾದೇವಿ ಇದು ಭ್ರಮ ಐತ ತಲೆ ಬಿಟ್ಟು ಹೋಗ್ಯಾಳ ಅಂತ ಹೇಳಿದ್ರಿ. ಎಷ್ಟು ಚಂದ ಉದಾಹರಣೆ ಕೊಟ್ರಿ, ವಿಚಾರ ಮಾಡ್ರಿ ಇಟ್ಟೆ. ಅಕ್ಕ ಮಹಾದೇವಿ ಸಂಸಾರ ಬ್ಯಾಡ ಹೋಗ್ಯಾಳ ಕರೆ, ಆದ್ರ ಅಕ್ಕಿನಲ್ಲಿ ಏನದು ಮಾಯಾ ಅಂತಕ್ಕಂಥದ್ದು ಹೋಗಿಂಗಿಲ್ಲ. ಚನ್ನ ಮಲ್ಲಿಕಾರ್ಜುನ ನನ್ನ ಪತಿ ಆಗ್ಬೇಕಂತೇಳಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಮಾಯಾ ಇಟ್ಟಾಳ. ಅರ್ಥ ಮಾಡ್ಕೋರಿ ವಿಷಯ ಹೆಂಗದ.
ಹೌದೌದೌದು.
ನಾ ಏನ್ ಹೇಳಿದ, ಒಬ್ಬೊಬ್ಬರ ಒಂದೊಂದ್ರ ಮ್ಯಾಲ ಮಾಯ ಇಟ್ರ ಅದು ವಿಷಯ ಆಕ್ಕತ್ತಿ.
ಹೌದಪ್ಪ ಹೌದು.
ಸಂಸಾರ ಬಿಟ್ಟು ಹೋಗ್ಯಾಳ ಕರೆ ಮಾಯಾ ಬಿಟ್ಟಿಲ್ಲ.
ಮಾಯಾ ಬಿಟ್ಟಿಲ್ಲ.
ಅರ್ಥ ಮಾಡ್ಕೋರಿ ನೀವು ವಿಷಯ ಏನ್ ಮಾತಾಡ್ತೀರಿ. ನೀವು ಹೇಳಿದ್ರಿ ಅದಕ್ಕೆ ಭ್ರಮ, ಭ್ರಮನೇ ಬೇರೆ, ಚಿಂತಿ ಅದನ್ನೇ ಬೇರೆ, ವ್ಯಾಮ ಅದನ್ನೇ ಬೇರೆ. ಇದೆಲ್ಲ ಏನಕ್ಕತ್ಕ ಭ್ರಮ, ಚಿಂತಿ, ವ್ಯಾಮ ಇದು ಒಂದೇ ಅದ.
ಹೌದಪ್ಪ ಹೌದು.
ಆದ್ರ ಮಾಯಾ ಹಂಗಲ್ಲ. ಈಗ ಒಂದು ಮಾತು, ನಮ್ಮ ಮಂಗಳೂರು ನಮ್ಮ ಮಾದೇವಣ್ಣವ್ರ ಮನೆಗೆ ಹೋದ್ರೆ ನಾವು ಬಹಳ ಮಾಯ ಮಾಡಿದ್ರಪ್ಪ ಅಂತೀವಿಲ್ರಿ.
ಹೌದಪ್ಪ ಹೌದು.
ಅದಕ್ಕೆ ನಮಗೆ ಮಾಯಾ ಯಾವಾಗ ಮಾಡ್ತಾರ? ಕ್ಷಣಿಕ ನಾವು ಅವ್ರ ತೋಟದಾಗ ಇರುತ್ತನ ಮಾಯ ಮಾಡ್ತಾರ. ನಾ ಅವ್ರ ತೋಟ ಬಿಟ್ಟು ನಮ್ಮ ಊರಿಗೆ ಹೋದಿಂದ ನಮ್ಮ ಮ್ಯಾಲ ಮಾಯ ಮಾಡ್ತಾರ ಅವರು.
ಅಟ್ಟೆ ಫೋನಾಗೆ ವರ್ಷ ಅಮಾಸಿ ಹುಣಿಗೋ ಮಾಡ್ತಾರ್ರಿ.
ಇದು ಮಾಯಾ ಹೆಂಗದ ಅದಕ್ಕೆ ಆಗಾಗ ತೋರಿ ಆಗಾಗ ಮರಿಯಾಗುವಂತ ಇದು ಮಾಯಾ.
ಹೌದಪ್ಪ.
ಮಾಯಾ ರಹಿತ ಅಂತಕ್ಕಂಥ ವಿಷಯಕ್ಕೆ ಬಂದಾಗ ಇದು ಕಣ್ಣಿಗೆ ಕಾಣುವುದಲ್ಲ, ಇದು ಮಾಯಾ ಅದತ್ತಂದ್ರ ಇದನ್ನ ಬಿಟ್ಟು ಮಾತಾಡ್ಬೇಕು ನೀವು. ಈ ಭವದಾಗಿನ ಸುದ್ದಿ ಒಟ್ಟ ಮಾತಾಡಬಾರ್ದು ನೀವು.
ಹೌದಪ್ಪ, ಹೌದು.
ಇದೇನು ಕಣ್ಣಿಗೆ ಕಾಣುವಂತ ವಸ್ತು ವಿಷಯ ಒಟ್ಟ ಎತ್ತಬಾರ್ದು. ಮಾಯಾ ರಹಿತ ಅಂದ್ರೇನು? ಯಾವಾಗ ಅಂಟುಗಳ ನೀವು ಮಾತು ಹೇಳ್ತಾ ಮಾಯಾ ರಹಿತಾಗಿ ನೀವು ದಂಡಿಗೆ ಹಚ್ಚಬೇಕು. ಇವತ್ತು ಹೊತ್ತು ನೋಡ್ತಾನೆ ದಂಡಿಗೆ ಹಚ್ಚುನತ್ತಂದ್ರೆ ನಮ್ಮ ಕೌಲೆ ಮಾಸ್ತರ್ ಅವರು ನಾವೊಂದು ಮಾತು ಹೇಳ್ತಾ, ನೀವೇನು ಅರಿವಿ ಹಾಕೊಂಡಿರಲ್ಲ ಅದನ್ನ ಕಳೆದ್ರಿ ಅಂದ್ರೆ ದಂಡಿಗೆ ಹತ್ತದ ನೋಡಿ ಹೊತ್ತು ನೋಡಿದ್ರಾಗ.
ಹೌದು. ಹೌದು. ಹಾ.
ಯಾಕ್ರಿ?
ಹೌದ್ರಿಪ್ಪ.
ಆ ಶರೀರಕ್ಕೆ ಯಾಕೆ ಮಾಯಾ ಮಾಡಿ ಅದಕ್ಕೆ ಮುಚ್ಚಲಕತ್ತೀರಿ? ಅದನ್ನ ತೆಗೆದೋಗಿರಿ, ದಂಡಿಗೆ ಹತ್ತದ, ಮಂಗಳಾರತಿ ಹಾಕದ.
ಹಾ.
ನಿನ್ನ ಮೈ ಮೇಲಿನೆಲ್ಲ ಏನು ಮನುಷ್ಯ ತಾಯಿ ಗರ್ಭದಿಂದ ಬಂದೈತಿ ಹಂಗ ದಿಗಂಬರಾಗಿ ನಿನಗೇನು ತಿಳಿತದ ಅದನ್ನ ಮಾಡ್ಕೋತ ಹೊಂಟಂದ್ರ ಅವಾಗ ಮಾಯಾ ರಹಿತ ಹಾಕದ. ಅಲ್ಲಿ ತನ ಮಾಯಾ ರಹಿತ ಆಗಂಗಿಲ್ಲ.
ರೈತ ಆಗಂಗಿಲ್ಲ.
ನೀವು ಅರಿವಿ ಮುಚ್ಕೊಂಡಿರಿ, ಚಂಜಿಗೆ ಮತ್ತೇನ್ ಹೇಳ್ತೀರಿ? ಹೊತ್ತು ನೋಡ್ರೆ ದಂಡಿಗೆ ಹಚ್ಚು ಹತ್ತೀರಿ, ಹೊತ್ತು ಹೊಂಟಿನ ದಂಡಿಗೆ ಹಚ್ಚಿರಿ. ನೀವು ಅರಿವಿ ಪರಿವಿ ಎಲ್ಲ ಕಳೆದ್ ನಿಂದ್ರಿ, ಅವಾಗ ದಂಡಿಗೆ ಹತ್ತದ.
ಅವಾಗ ಆರತಿ ಮಾಡ್ಲಿಕ್ಕೆ ಬರ್ತದ. ಹೌದಪ್ಪ, ಹೌದು.
ಹೆಂಗ ಏನ್ ಮಾತಾಡ್ತೀರಿ ನೀವೊಂದು ಅಗಳ ಹೇಳಿದ್ರಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸು ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರವೆಲ್ಲ ನಿಮ್ಮ ದಾನ.
ಹೌದು.
ನಿಮ್ಮ ದಾನವನ್ನು ಉಂಡು ಅನ್ಯರೇ ಹೊಗಳುವ ಕುನ್ನಿಗಳಂಬೆ ರಾಮನಾಥ ತಿಳಿದು ಜೇಡರ ದಾಸಿಮಯ್ಯ ಬದಿರ್ತಕ್ಕಂಥ ವಚನ ನೀವೇನಂದ್ರಿ? ಬಸವಣ್ಣಪ್ಪ ಹೇಳ್ದ ಅಂದ್ರಿ.
ಹಾ.
ಬಸವಣ್ಣಪ್ಪರ ನಾಮಾಂಕಿತ ಯಾವುದು? ಜೇಡರ ದಾಸಿಮಯ್ಯ ನಾಮಾಂಕಿತ ಯಾವುದು? ಅಂಬಿಗರ ಚೌಡಯ್ಯ ನಾಮಾಂಕಿತ ಯಾವುದು?
ಮತ್ತ ಅವ್ರ ಬುಕ್ನಾಗ ಹಂಗ ಬರ್ದಿತ್ತಂದ್ರಿ?
ಹಂಗಲ್ಲ, ನಾ ಹೇಳತ್ತ ವಿಷಯ ನೀವು ಮಾತಾಡ್ತೀರಿ ಇಲ್ಲತ್ತಲ್ಲ. ಇಲ್ಲಿ ಏನು ವಿಷಯ ಅದತಿ ಕೇಳಿದ್ರ ಮಾಯಾ ರಹಿತ ಮಾಯಾ ಸಹಿತ ನಮಗೇನು ಬೇಕಾದಕ್ಕೆ ಮಾಯಾ ಬೇಕಾಗ್ಯದ ನಮಗ.
ಹೌದು, ಹೌದಪ್ಪ.
ನಾ ಮಾಯಾ ಕಳ್ಕೊಳ್ಳೋರಲ್ಲ, ಮಾಯಾ ಇಟ್ಕೊಳ್ಳೋರು. ಇವತ್ತ ಅತಿಥಿಗಳು ಒಬ್ಬರು ಶರಣರು ಸತ್ಪುರುಷರಿಂತ ಜೋಗಿ ಜಂಗಮರ ಮನೆಗೆ ಬಂದ್ರಂದ್ರ ಅವ್ರಿಗೆ ಮಾಯಾ ಪ್ರೀತಿಯಿಂದ ನಮ್ಮಲ್ಲಿರ್ತಕ್ಕಂಥ ರೊಟ್ಟಿ ಬಕ್ರಿ ಅವ್ರಿಗೆ ದಾನ ಮಾಡಿ ಒಂದು ಚರಿ ನೀರು ಕೊಟ್ಟು ಅಂದ್ರೆ ಅದರಂಥ ಪುಣ್ಯ ಜಗತ್ತದಾಗದ. ಮಾಯಾ ರಹಿತ ತಿಳ್ಕೊಂಡು ಅವ್ರಿಗೆ ಎಲ್ಲ ಹೊರಗಾಕಿ ನೀನು ಹೊರಗೆ ನಿಂತರ ಅದಕ್ಕೆ ಮಾಯಾ ರಹಿತ ಏನಾಗ್ತದ?
ಹೌದಪ್ಪ.
ಅದಕ್ಕೆ ಮಾಯಾ ರಹಿತ ನೀವೇ ಹೇಳ್ತೀರಿ. ಜಗತ್ತದೊಳಗ ಮಾಯಾ ರಹಿತ ಇರ್ತಕ್ಕಂಥದ್ದು ಒಂದೇ ವಸ್ತು, ಅದು ಬಯಲಿಗೆ ಬೈಲದ, ಅದಕ್ಕೆ ರೂಪಿಲ್ಲ, ಆಕಾರ ಇಲ್ಲ, ವಸ್ತು ಇಲ್ಲ, ಹೆಸರಿಲ್ಲ, ದಸೆ ಇಲ್ಲ ಅದಕ್ಕೆ.
ಅದಿದ್ರೆ ಮೋಕ್ಷ ಅಂತ ಹೇಳ್ತಾರ ಅವರು.
ಇವ್ರು ಏನ್ ಹೇಳ್ತಾರ? ಮಾಳಿಂಗರಾಯ ಮಾಯಾ ರಹಿತದ, ಅದಕ್ಕೆ ಮೋಕ್ಷ ಆಗ್ಯದ. ಇಲ್ಲೊಂದು ಮಾತು ಹೇಳ್ತಾ, ಮಾಳಿಂಗರಾಯ 4 ಮಂದಿ ಮಕ್ಕಳದಾರ, ಮಾಳಿಂಗರಾಯ ಹೆಂಡ್ರದಾರ, ಬಸವಣ್ಣಪ್ಪ ಇಬ್ರು ಹೆಂಡ್ರದಾರ, ಪ್ರಪಂಚ ಮಾಡಿದಾರ. ಮತ್ತ ಅವ್ರ ಬಸವಣ್ಣಪ್ಪಗಳು ಎಲ್ಲ ಸಂಸಾರ ಮಾಡ್ಯಾರ, ಮಾಯಾದೊಳಗೆ ಮಾಡ್ಯಾರ, ಅವ್ರು ಮಾಯಾ ಬಿಟ್ಟು ಮಾಡ್ಯಾರ.
ಈಗ ನಮಗ್ ನಿಮಗೆಲ್ಲ ಹೆಂಡ್ರಿ ಅದಾರ.
ಹಾ, ನಮ್ಮ ಹೆಂಡ್ರು ಬೇರೆ ಬಿಡು, ನಾವು ಮಾಡೋದು ಸಂಸಾರ ಬೇರೆ.
ಹೌದಪ್ಪ.
ಬಸವಣ್ಣಪ್ಪ ಒಂದಲ್ಲ ಎರಡು ಹೆಂಡ್ರ ಆಗ್ಯಾರ, ಅವರೆಲ್ಲ ಮಾಯ ಬಿಟ್ಟಾರು.
ಹೌದೌದು.
ಮಾಯಾ ಬಿಡುದು ತೆದಕತ್ತಾರಂದ್ರ ನಿರಾಭಾರ ಆಗಿರುವುದು. ಹೋಗಿ ಅಲ್ಲಿ ಇದು ಕೊಟ್ಟಾರ ನೋಡೋರು, ಹಿಮಾಲಯ ಪರ್ವತದಲ್ಲಿ ಬಟ್ಟಿ ಉಟ್ಕೊಳಕ್ ಅರಿವಿಲ್ಲ, ಕಟ್ಟ ಮಾಡ್ಕೊಂಡಿಲ್ಲ, ಹಸಿವಿಲ್ಲ, ನಿದ್ದಿಲ್ಲ, ಬೆಳಕಿಲ್ಲ, ಕತ್ತಲಿಲ್ಲ, ಯಾವುದು ಅರಿವಿಲ್ಲ.
ಹೌದು. ಹೌದಪ್ಪ.
ಹಿಮಾಲಯ ಪರ್ವತದೊಳಗೆ ಕೂತಾರಲ್ಲ ಅವರಿಗೆ ಆಶೆ ರೈತ ಅಲ್ಲಕ್ ಬರ್ತದೆ, ಉಳ್ದಾನವ್ರಿಗೆ ಆಶೆ ರೈತ ಅಲ್ಲಕ್ ಬರಲ್ಲ. ಮಾಳಿಂಗರಾಯ ಅವನಿಗೆ ಮುಕ್ತಿ ಮುಕ್ತಿ ಏನಂದ್ರೆ ಆಶಾ ರೈತ ಆದ್ರೆ ಮುಕ್ತಿ ಆಗಲ್ಲ ಆಗ್ತದ ಅಂತಕ್ಕಂಥ ವಿಚಾರಗಳ ನಿಂಬಲ್ಲಿ ಐತಲ್ಲ, ಇದು ವಿಷಯ ತಪ್ಪದ. ಶಾಸ್ತ್ರ ಪ್ರಕಾರ ನೋಡ್ರಿ, ಇದು ವಿಷಯ ತಪ್ಪದ ನೀವು ಮಾತಾಡೋದು. ಯಾಕೆ ತಪ್ಪದ? ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋದವನು ಮುಕ್ತಿ ಆಗತ್ತದ. ಪ್ರಪಂಚ ಮಾಡ್ಲಾರ್ದೆ ಬಾಲ ಬ್ರಹ್ಮಚಾರಿ ಆದವ ಮತ್ತೆ 10 ಸಾರಿ ಹುಟ್ಟಿ ಬರ್ಬೇಕು ಈ ಬೋಕ. ನಾನು ಏನ್ ಹೇಳ್ತಾ, ಪರೀಕ್ಷೆ ಬರಿಲಾರೆ ನೌಕರಿ ಸಿಗಂಗಿಲ್ಲ,
ನೀವು ದುಡ್ಡು ಕೊಟ್ರು ಸಿಗಂಗಿಲ್ಲ.
ಪರೀಕ್ಷೆ ಬರಿಲಾರೆ ಯಾವ ಸರ್ಕಾರ ನೌಕರಿ ಕೊಡಂಗಿಲ್ಲ. ಇದು ಪ್ರಪಂಚ ಅನ್ನೋದು ಪರೀಕ್ಷೆ ಅದ. ಈ ಪ್ರಪಂಚದೊಳಗೆ ಯಾವ ಪಾಸ್ ಅಕ್ಕನ ಅವನಿಗೆ ಮುಕ್ತಿ ಅದ.
ಹೌದಪ್ಪ.
ಬ್ರಹ್ಮಚಾರಿಗಳಿಗೆ ಮುಕ್ತಿ ಇಲ್ಲ.
ಹೌದಪ್ಪ. ಹೌದು.
ಎತ್ತಿನ ಒಯ್ದು ಹಸಿರು ಹುಲ್ಲು ದಂಡಿ ಕಟ್ಟದ್ರ ಕೊಸರ್ಕೊಂಡು ಹೋಗೋದೆ, ಕೊಸರ್ಕೊಂಡು ಹೋಗಿ ಅದನ್ನು ತಿಂದು ಅದನ್ನು ಬ್ಯಾಡತ್ ಬಿಟ್ಟು ಬತ್ತಂದ್ರೆ ಅವಾಗ ಅದರ ತುಪ್ಪದ ಅಲ್ಲೇ ಇರ್ತೈತೋ ಅಥವಾ ಮೈದು ಹೊಟ್ಟೆ ತುಂಬದ ಬಳಕ ಹೊರಗೆ ಬರ್ತೈತೆ, ಅದು ನೋಡುವುದದ.
ಹೌದು.
ಹಂಗಾಗಿ ಸಂಸಾರ ಹುದಲದೊಳಗ ಏನ್ ಮಾಡ್ತದೆ ಕೇಳಿದ್ರೆ, ಪ್ರಪಂಚದ ಶರಣರೆಲ್ಲ ಏನ್ ಹೇಳ್ಯಾರ, ಈ ಪ್ರಪಂಚದ ಹುದಲದೊಳಗೆ ತಾಡ್ಯದನೆ ಈಸು, ಇದಕ್ಕೆ ಒದಿ ಒದ್ದು ಹೊರಗವಾ, ಅವಾಗ ನಿನಗೆ ಪಾಸ್ ಆದಿ, ಸಂಸಾರದೊಳಗೆ ಪಾಸ್ ಆದಿ ಅಂದ್ರೆ ಅವಾಗ ನಿನಗೆ ಮುಕ್ತನಾಗ್ಲಕ್ ಬರ್ತದ. ಮಾಳಿಂಗರಾಯ ಪ್ರಪಂಚ ಮಾಡಿ ಎಲ್ಲ ಒದ್ದ ಎಲ್ಲ ಅಷ್ಟಗುಣಗಳೆಲ್ಲ ದಶ ಇಂದ್ರಿಯಗಳೆಲ್ಲ ತನ್ನ ಮುಪ್ಪಿನ ಕಾಲಕ್ಕೆ ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೋತ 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 ಕೊನೆಗೆ ಮುಕ್ತನಾಗ್ಲಕ್ಕೆ ಬರ್ತದೆ. ಶಾಸ್ತ್ರ ಹೇಳ್ತದೆ, ನಾ ಹೇಳೋದಲ್ಲ. ಹಂತ ಹಂತವಾಗಿ ಬಾಲ್ಯದಲ್ಲಿ ಏನು ಮಾಡಬೇಕು, ಯೌವನದಲ್ಲಿ ಏನು ಮಾಡಬೇಕು, ಮುಪ್ಪಿನಲ್ಲಿ ಏನು ಮಾಡಬೇಕು, ಒಂದೊಂದು ನಿಯಮಗಳದಾವು.
ಹೌದಪ್ಪ. ಹೌದು. ಹೌದು.
ಎಷ್ಟೋ ವರ್ಷ ಬಾಲನಾಗಿರೋದು, ಎಷ್ಟೇ ವರ್ಷ ಪ್ರಪಂಚಕನಾಗಿರೋದು, ಇಷ್ಟು ವರ್ಷ ಆ ಪರಮಾತ್ಮನ ಸೇವದಲ್ಲಿರೋದು, ಇದು ಹಂತಗಳದಾವ. ಆ ಹಂತಗಳ ಪ್ರಕಾರ ಅವ್ರು ಏನು ಮಾಡ್ಯಾರ, ಮಾಳಿಂಗರಾಯ ಅಮೋಘ ಸಿದ್ದೇಶ್ವರರೆಲ್ಲ ಅವ್ರು ಹಂತ ಹಂತವಾಗಿ ಮಾಡ್ಕೊತ ಬಂದಾರ, ಅವ್ರು ಮುಕ್ತಿ ಹೋಗ್ಲಾಕ ಬರ್ತದೆ.
ಹೌದು.
ಯಾರ ಪ್ರಪಂಚ ಜಗತ್ತೊಳಗೆ ಮಾಡಿ ಆ ಪ್ರಪಂಚ ಕೆಲವೊಂದು ದಿವಸ ಆದ ಬಳಕ ದಂಡಿಗಿಟ್ಟು ಬಂದಾರ, ಅವ್ರಿಗೆ ಮುಕ್ತ ಆಗ್ತದ. ಅದು ಶಾಸ್ತ್ರ ಹಂಗ ಹೇಳ್ತೈತಿ.
ಹೌದಪ್ಪ. ಹೌದು.
ನೀವು ಹೇಳ್ದಂಗು ಕೇಳಂಗಲ್ಲ, ನಾ ಹೇಳ್ದಂಗು ಕೇಳಕ್ ಬರಂಗಿಲ್ಲ.
ಕೇಳಕ್ ಬರಂಗಿಲ್ಲ.
ಅದು ಶ್ರುತಿ ಅದ ಜಗತ್ತದೊಳಗೆ.
ಹೌದಪ್ಪ.
ಇಲ್ಲಿ ಕ್ವಾಣೂರು ಮಠದೊಳಗ ಕರಿ ಕಟ್ಟಿದ ಹಬ್ಬ ದೈಗೊಂಡು ಹಾಕಿದ. ಆ ವಿಷಯ ಮಾಳಿಂಗರಾಯ ಬೀಜಗುಂತಿ ಮೇಲೆ ಮಕ್ಕಳು ಕೇಳ್ತಿದ್ದ.
ಏನ್ ಕೇಳ್ತಿದ್ದ?
ಮಕ್ಕಳ ಮೇಲೆ ಮಾಯದಿಂದ ಕೇಳ್ತಿದ್ದ. ನನ್ನಂಗ ನನಗ ಗುರು ವಶ ಆದಂಗ ನನ್ನ ಮಕ್ಕಳಿಗೆ ವಶ ಆದಂಗ ಚೆಕ್ ಮಾಡಿ ಬಿಡ್ಬೇಕತ್ತಿದ್ದ ಮಾಳಪ್ಪ.
ಹೌದಪ್ಪ. ಹೌದು. ಅವಾಗ ಏನಾಯ್ತು?
ಅವಾಗ 4 ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪನ ಕೇಳಿದಾಗ ಯಾರು ಹೇಳಿಲ್ಲ. ಸ್ವಾಮರಾಯ ತಂದೆ ಮಾತು ಮೀರ್ಬಾರ್ದು ತಿಳ್ಕೊಂಡು ನಾ ಹೇಳ್ತೀನಂದ. ಅವಾಗ ಹಾದ ಕುರಿ ಹೊಳಸಿ ನಿತ್ತ ಸ್ವಾಮರಾಯಿಗೆ ತಿಳಿಲಿಲ್ಲ. ತಂದೆ ಮಾತಿಗೆ ಭ್ರಷ್ಟ ಹಾಕಿ ನನ್ನ ಉದ್ದೇಶದಿಂದ ಗುಂಡುಗಲ್ಲಿಗೆ ಹಾಯ್ದು ಪ್ರಾಣ ಕೊಡ್ಬೇಕಂತ ತಿಳ್ಕೊಂಡು ಬೀಜಗುಂತಿ ಬೈಲಾಗ ಸ್ವಾಮರಾಯ ಗುಂಡಗಲ್ಲಿ ಹೈತಿದ. ಅವಾಗ ಕ್ವಾಣೂರ ಮಟ್ಟದೊಳಗ ಕರೆ ಸಿದ್ಧ ದೇವರಿಗೆ ಮಾಯಾ ಬತ್ತು.
ಅವಾಗ ಅರುವಂಟಾಯ್ತು ಮಾಯಾ ಬಂದು.
ನಾ ಸಡ್ಲ ಬಿಟ್ರ ನನ್ನ ಶಿಷ್ಯ ಮಾಳಿಂಗರಾಯನ ಮಗ ಸಾಹಿತಾನ ತನ್ನ ಉದ್ದೇಶದಿಂದ ವಾಣೂರು ಮಠ ಬಿಟ್ಟು ಕರಿದೇವರು ತೇಜಿ ಹತ್ತಿ ಬಂದು ಬೀಜಳ ಗುಂತಿ ಮ್ಯಾಲ ಬಂದು ಮಗುವಿನ ಎತ್ತಾನ.
ಹೌದು. ಹೌದಪ್ಪ ಹೌದು.
ಅವರಲ್ಲಿ ಮಾಯ ಐತೈತಿ, ಅವನು ಜೀವ ಉಳ್ದೈತಿ. ಏ ಹಾಯ್ದ್ರ ಹಾಯ್ ಸಾಯಲ್ ಬಿಡು, ಹಾದ್ರ ಹೋಲ್ ಬಿಡು, ಇದು ಮಾಯ ರಹಿತ ಇದು.
ಹೌದು. ಹೌದಪ್ಪ.
ಈಗ ಯಾರೋ ಒಬ್ರು ದಾರಿ ಹಿಡಿದು ಹೊಂಟಿರ್ತಾರ. ಹಾ, ದಾರಿ ಹಿಡಿದು ಹೊಂಟವ್ರು ಅಸಹಾಯಕರಿರ್ತಾರ, ಅವ್ರಿಗೆ ಸಹಾಯ ಮಾಡ್ಬೇಕಾಗ್ತತಿ.
ಹೌದು ಹೌದು.
ಹಾ, ಈಗ ಮುಪ್ಪ ವಯಸ್ಸಿನ ತಾಯಿ ತಂದಿರ್ತಾರ, ಹೌದಲ್ಲ?
ಹೌದಪ್ಪ, ಮಾಡ್ಬೇಕಲ್ಲ. ಹೌದು. ಹೌದು.
ಅವ್ರು ಮುಪ್ಪ ವಯಸ್ಸಿನೊಳಗೆ ತಮ್ಮ ತ್ರಾಣ ತಮ್ಮ ನೀರು ತಗೊಂಡು ತಮಗೆ ಕುಡಿದಾಗಲ್ಲ, ತಮ್ಮ ರೊಟ್ಟಿ ತಮಗೆ ಉಣುವಂಥ ಪರಿಸ್ಥಿತಿ ಇರಲ್ಲ. ಆ ಟೈಮ್ದೊಳಗೆ ಏನು ಮಾಡಬೇಕಂತ ಕೇಳಿದ್ರ, ನಾವು ನೀವೆಲ್ಲರೂ ತಂದೆ ತಾಯಿಯ ಒಂದು ಉಪಕಾರ ಮಾಡಬೇಕು. ಮಾಯಾದಿಂದ ನಮ್ಮ ಮಗುವಿನಂಗೆ ಹೆಂಗೆ ಮೊದಲು ಜೋಪಾನ ಮಾಡ್ಯಾರ ಹಂಗ ಮುಪ್ಪಿನ ಕಾಲಕ್ಕೆ ಅವ್ರಿಗೂ ಕೂಡ ಮಾಯಾ ಪ್ರೀತಿಯಿಂದ ನೀ ತಾಯಿ ತಂದೆಯನ್ನ ನಿನ್ನ ಸಂರಕ್ಷಣೆ ಮಾಡ್ದಂದ್ರ ಅಲ್ಲಿ ಅಂತ ದೇವರ ತಾಯಿ ತಂದೆಯಲ್ಲಿ ಇರ್ತಕ್ಕಂಥ ದೇವರ ಈ ಜಗತ್ತದೊಳಗೆ ಎಲ್ಲಿ ಇಲ್ಲ ಅಂತಕ್ಕಂಥದ್ದು ಇದು ಮಹಾತ್ಮರು ಹೇಳ್ಕೊತ ಬಂದಾರ.
ಹೌದಪ್ಪ ಹೌದು.
ಮಾಯಾ ಪ್ರತಿಯೊಂದರ ಮೇಲೆ ಬೇಕೇ. ನಾ ಹೇಳಿದ ನಿಮಗ, ಹೊಲದ ಮ್ಯಾಲ ಮಾಯ ಇಟ್ಟಿ ಹೊಲ ಬೆಳಿತೈತಿ.
ಹೌದು.
ಆ ಮಹಾತ್ಮರ ಮ್ಯಾಲ ಮಾಯಾ ಪ್ರೇಮ ಇಟ್ಟಂದ್ರ ಮಹಾತ್ಮರು ಒಲಿತಾರ.
ಹೌದು.
ದೇವ್ರ ಮ್ಯಾಲ ಮಾಯ ಇಟ್ಟಿ ಅದನ್ನ ಭಕ್ತಿ ಆಕ್ಕದ.
ಹೌದು.
ಮಾಯಾ ರಹಿತ ಆದಂದ್ರ ನಿನಗೆ ಏನು ಸಿಗಂಗಿಲ್ಲ. ಗುಡ್ದಾಗ ಒಟ್ಟ ಅಂಗಿ ಕಳೆದು ನಿರಾಬಾರ್ಯಾಗಿ ಕುಂದ್ರದದ, ಅದನ್ನ ಬಿಟ್ರೆ ಮತ್ತೊಂದು
ಹೌದು.
ಇಲ್ಲ. ಹಾ, ಹೆಂಗಾದಗದ. ಅದಕ್ಕ ಮಾಯಾ ರಹಿತ ಆಗ್ಬೇಕು. ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳಿದ್ರ ಕರೆ, ಆದ್ರೂ ಅವರಲ್ಲಿ ಒಂದು ಮಾಯ ಇತ್ತು.
ಏನ್ ಹೇಳುದು?
ಏನಿತ್ತು ಅದಕ್ಕೆ ಕೇಳಿದ್ರ, ಜಗತ್ತದ ಜನರನ್ನ ಧರ್ಮದ ದಾರಿಗೊಯ್ಬೇಕನ್ನೋದೇ ಒಂದು ಅವರಲ್ಲಿ ಮಾಯ ಇತ್ತು.
ಮಾಯಾ ಇತ್ತಲ್ರಿಪ್ಪ.
ಮಾಯ ಇಲ್ಲ ಬ್ಯಾಡ್ರಿ, ಜಗದ ಜನರಿಗೆ ಅಜ್ಞಾನದ ದಾರಿ ಬಿಡಿಸಿ ಜ್ಞಾನದಡಿಗೆ ತರಬೇಕನ್ನೋದು ಒಂದು ಅವರಲ್ಲಿ ಮಾಯ ಇತ್ತು. ಮಾಯ ಇತ್ತಂತೇಳಿ ಅವರು ಜಗತ್ತದೊಳಗೆ ಎಲ್ಲಿ ಹೋದ್ರ ಪ್ರವಚನಕ್ಕೆ ಹೋದಲ್ಲಿ ಸಹಿತ ಜನರು ಉಪವಾಸ ಬೀಳಬಾರ್ದು, ಜನರು ಅಸ್ತವ್ಯಸ್ತ ಆಗಬಾರ್ದು ಅನ್ನೋಂಥ ಒಂದು ಮಾಯಾ ಪ್ರೀತಿಯಿಂದ ಬಂದಂಥ ಜನರಿಗೆ ಅನ್ನ ಸಂತರ್ಪಣೆ, ದಾಸೋಗ, ನಿತ್ಯ ಎಲ್ಲ ಕರ್ಮಾದಿಗಳು ನಡೀತಿದ್ದಿಲ್ಲ.
ಹೌದಪ್ಪ ಹೌದು.
ಹಾ, ಮಾಯಾ ರಹಿತ ಆದ್ರಂದ್ರ ನಮ್ಮ ಮಾಯಾ ಒಟ್ಟ ಎದ್ರ ಮ್ಯಾಲ ಮಾಡಬಾರ್ದು, ಅದ್ರ ಆಶೆ ಇರಬಾರ್ದು. ಸಿದ್ದೇಶ್ವರ ಅಪ್ಪಾಜಿಗೆ ಎದುರದ ಆಶೆ ಇಲ್ಲ ಅಂತೇಳಿ ನೀ ಅನ್ಕೊಂಡಿರ್ ಕರೆ, ಆದ್ರೆ ಒಂದು ಆಶೆ ಇತ್ತ. ಏನು ಆಸೆ ಇತ್ತಂದ್ರ ಜಗದ ಜನರಿಗೆ ಉತ್ತಮ ದಾರಿಗೆ ತರಬೇಕು ಅನ್ನೋದು ಒಂದು ದೊಡ್ಡ ಆಶೆ ಅವ್ರದ್ದು.
ಒಳ್ಳೆ ದಾರಿ ತರ್ಬೇಕಂತ ಆಸೆ ಇತ್ತು.
ಎಲ್ಲರದಲ್ಲಿ ಒಂದೊಂದು ಆಶೆ ಇರ್ತತಿ, ಎಲ್ಲರಲ್ಲಿ ಒಂದು ಮಾಯ ಇರ್ತೈತಿ.
ಹೌದು.
ಆ ಮಾಯ ಇದ್ರ ಈ ಭೂಮಿ ಮ್ಯಾಲ ಬದುಕಲಕ್ಕ ನಮಗ ನಿಮಗ ಸಾಧ್ಯ ಆಕ್ಕದ. ಮಾಯ ಇರ್ಲಿಲ್ಲ ಬದುಕಾಕೆ ಆಗಂಗಿಲ್ಲ.
ಆಗಂಗಿಲ್ಲ.
ಮಾಯ ರಹಿತ ಅದವ ಏನದ ಅಂತ ಕೇಳಿದ್ರ, ಅವನಿಗೆ ಯಾರು ಬಂದಿಲ್ಲ, ಬಳಗಿಲ್ಲ, ತಂದಿಲ್ಲ, ತಾಯಿಲ್ಲ, ತಾನೂ ಇಲ್ಲ, ಮತ್ತೊಬ್ಬನೂ ಇಲ್ಲ, ಏನೂ ಇಲ್ಲ. ಅವ ಏಕಾಕಾರಿ ಇರ್ತಾನ. ಅವನಿಗೆ ಬಟ್ಟೆ ಐತೆ ಅನ್ನೋದು ಗೊತ್ತಿಲ್ಲ, ಬಟ್ಟೆ ಹೋಗೈತೆ ಅನ್ನೋದು ಗೊತ್ತಿಲ್ಲ, ನಾನು ಬತ್ತಲೆ ಅದೀನಿ ಅನ್ನೋದು ಗೊತ್ತಿಲ್ಲ, ನಾ ಅರ್ಬಿ ಹಾಕೊಂಡಿನಿ ಅನ್ನೋದು ಗೊತ್ತಿಲ್ಲ. ಹುಚ್ಚರ ಆಕಾರ ಆಗಿರ್ತಾರಲ್ಲ ಅವರು, ಅಲ್ಲಿ ಹಿಮಾಲಯದಾಗ ಕೂತಾರ ಅವರೆಲ್ಲ ಮಳಮಳ ಗಡ್ಡ ಬೆಳೆದವತ್ತ, ಉಗುರುಗಳೆಲ್ಲ ಶಿಂಬಿಗಟ್ಟಿದವತ್ತ. ಅಂತಿಂತವ್ರು ಅದಾರಿ. ನಾ 300 ವರ್ಷ 400 ವರ್ಷ ಐತಿ ಅಲ್ಲಿ ಹಿಮಾಲಯ ಪರ್ವತ ಕೂತಾರ. ಅವರಿಗೆ ಆಶೆ.
ಹೌದು.
ರೈತರ ತರ ಅಂಥವ್ರ ಉದಾಹರಣೆ ಕೊಡ್ರಿ ನೀವು. ಇದು ಪ್ರಪಂಚಕರ ಮೀರಾಬಾಯಿದು ಹೇಳಿದ್ರಿ ಕರೆ, ಮೀರಾಬಾಯಿದು ಕೂಡ ಪಾಂಡುರಂಗ ಏನದ ಕೃಷ್ಣನ ಮ್ಯಾಲ, ದೇವರ ಮ್ಯಾಲೆ ಅವರ ಏನದ ಮಾಯ ಐತಿ.
ಹೌದಪ್ಪ. ಹೌದು.
ನೀವು ಎದ್ರ ಮೇಲೆ ಇಡ್ತೀರಿ ಹಿಡಿದು ಮಾಯಾ, ಅದು ಇಟ್ಟಾಗೆ ಆಗ್ತದೆ, ಇರ್ಲಿಕ್ಕಂದ್ರೆ ಆಗಂಗಿಲ್ಲ.
ಹೌದು.
ಕೇಳಿ ಕ್ವಾಣೂರು ಮಠದೊಳಗ.
ಹೇಳ್ರಿಪ್ಪ.
ಏಕಾರ ಹಿಡಿದು ಎತ್ತಿ ವರದ ಹಸ್ತ ಇಟ್ಟ.